ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ತರಗ ಮಾಡೀವ್ರಿ. ತರಗ ಎರಡು ಥರ ತರಗ ಮಾಡೀವ್ರಿ. ಒಂದು ಸ್ವೀಟ, ಒಂದು ಖಾರ, ಎರಡು ಥರ ಮಾಡಿ ತೋರ್ಸೀವ್ರಿ ಒಂದ ಹಿಡಿಯೋದಾಗ. ಅದಕ್ಕೆ ಏನೇನು ಹಾಕಿ ನಾದೇದೀವಿ ಅನ್ನೋದು ಇಲ್ಲೇ ನೋಡ್ಕೊಂಬರೋಣ್ರಿ. ನೋಡ್ರಿ, ಇಲ್ಲೇ ಹಿಟ್ಟ ತಗೊಂಡಿವಿ ನೋಡ್ರಿ. ಗೋಧಿ ಹಿಟ್ಟು ಐತ್ರಿ ಇದು. ನೋಡ್ರಿ, ಮೈದಾ ಹಿಟ್ಟು ಸೇರಿಸ್ಬಾರ್ದ್ರಿ, ಗೋಧಿ ಹಿಟ್ಟಿಲ್ಲೇನ ಮಾಡ್ಬೇಕ್ರಿ. ಇದು ಕಡ್ಲಿ ಹಿಟ್ಟು ಐತ್ರಿ. ಒಂದು ಕಪ್ ಗೋಧಿ ಹಿಟ್ಟ, ಒಂದು ಕಪ್ ಕಡ್ಲಿ ಹಿಟ್ಟ, ಟೋಟಲ್ ಆಗಿ 2 ಕಪ್ಪಿನ ಮಾಡೀವ್ರಿ ನಾವು. ಇವು ಅಜ್ವಾನ್ ಅದಾವ್ರಿ. ಒಂದು ಸ್ವಲ್ಪ ಈ ರೀತಿ ಕೈಲಿ ತಿಕ್ಕಿ ಹಾಕ್ಬೇಕ್ರಿ. ನೋಡ್ರಿ, ಈಗ ಇಲ್ಲೇ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದೀವಿ ನೋಡ್ರಿ. ಅರಿಶಿನ ಪುಡಿ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಚಲೋ ತಂಗ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಕಡೆ ಇದು ಉಪ್ಪ, ಅರಿಶಿನ ಪುಡಿ ಎಲ್ಲ ಕಡೆ ಕೂಡ್ಬೇಕು ನೋಡ್ರಿ ಅಜ್ವಾನತಿ. ಇಲ್ಲೇ ಒಂದು 2ರಿಂದ 3 ಚಮಚದಷ್ಟ ಎಣ್ಣೆ ಕಾಸಿದೀವ್ರಿ. ಎಣ್ಣೆ ಕಾಸಿ ಹಾಕಿವ್ರಿ. ಚಮಚೆ ಅಂದ್ರೆ ಉಪ್ಪಿಟ್ಟು ತಿನ್ನೋ ಚಮಚೆ ರೀ, ಅದರಲ್ಲೇ 3 ಚಮಚೆದಷ್ಟು ತೊಗೊಂಡದೀವು. ಈ ರೀತಿ ಫಸ್ಟ್ ಚಮಚೆಯಲ್ಲಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡು ಕೈಲೆ ಎಲ್ಲ ಕಣ್ಣಿ ಹೊಡಿದ್ರಿ. ನೋಡ್ರಿ, ಇಲ್ಲೇ ಒಡಿ ತೋರ್ಸ ಆತದೀವಿ ನಾವು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿಂದ ಇದು ನೋಡ್ರಿ, ಅರ್ಧ ಅಲ್ಲಿ ಇಟ್ಕೊಂಡದೀವಿ, ಅರ್ಧ ಪ್ಲೇಟಿಗೆ ತಕ್ಕೊಳಕತ್ತೀವ್ರಿ. ಇಲ್ಲೇ ನೋಡ್ರಿ, 2 ಭಾಗ ಮಾಡಿದ್ವಿ ಅಷ್ಟ್ರೊಳಗನ. ಇದು ಬೆಲ್ಲ ಐತ್ರಿ, ಅರ್ಧ ಕಪ್ಪ ಬೆಲ್ಲ ಐತ್ರಿ ಇದು. ಅದಕ್ಕೆ ನೀರು ಹಾಕಕತ್ತೀವಿ ನೋಡ್ರಿ. ಬೆಲ್ಲಕ್ಕೆ ನೀರು ಹಾಕಿ ಈ ರೀತಿ ಕೈಲಿ ಎಲ್ಲ ಭಾರ ಹಾಕಿ ಅದನ್ನು ಕಣ್ಣಿ ಎಲ್ಲ ಒಡ್ಕೋಬೇಕ್ರಿ. ಜಜ್ಜೆದಿವಿ ಆದರೂ ಒಂದು ಸ್ವಲ್ಪ ಕಣ್ಣು ಇರ್ತೈತ್ರಿ ಅದು. ಈ ರೀತಿ ಭಾರ ಹಾಕಿ ಇಲ್ಲೇ ಸೋಸ್ಕೋದು ನೋಡ್ರಿ. ಈ ರೀತಿ ಸೋಸ್ಕೊಂಡ್ ಕೇಸಿಂದ ತಕ್ಕೊಂಬಿಡುದ್ರಿ ಅದನ್ನು ಬೆಲ್ಲದ ನೀರ. ನೋಡ್ರಿ, ಇಲ್ಲೇ ಈ ಬೆಲ್ಲದ ನೀರು ಹಾಕಿ ಫಸ್ಟ್ ನಾದಿಡ್ತೀವ್ರಿ, ಯಾಕಂದ್ರೆ ಸ್ವೀಟ್ ತರಗ ಮಾಡಕ್ರಿ ಇದು. ನೋಡ್ರಿ, ಇಲ್ಲೇ ಈ ಸೀಸ ಹಾಕೋಬೇಕ್ರಿ. ಅಂದ್ರೆ ಹಿಟ್ಟ ನಾವು ಎಷ್ಟು ಗಟ್ಟಿ ಇಟ್ಕೋತೀವಿ ಅಷ್ಟು ತೆಳ್ಳಗ ಚಲೋ ಆಕ್ಕವ್ರಿ ಅವು ತರಗ ಲಟ್ಸೋದಕ್ಕೆ. ಮಿದು ಆತಂದ್ರೆ ಬೆಲೂನ್ಗಿಗೆ ಹತ್ಕೊಂಡ್ ಬರ್ತಾವ್ರಿ. ಗಟ್ಟಿ ಇಟ್ಕೋಬೇಕ್ರಿ ಅಟ. ನೋಡ್ರಿ, ಇಲ್ಲೇ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡನ ನಾದುದ್ರಿ ಇದನ್ನ. ನೋಡ್ರಿ, ಇದು ಈಗ ನಾದಾಕತ್ತಿದ್ದು ಏನೈತಿ, ಸ್ವೀಟ್ ಐತ್ರಿ ಇದು.
ನೋಡ್ರಿ ಈಗ ಕಡ್ಲಿ ಹಿಟ್ಟ ಗೋಧಿ ಹಿಟ್ಟಿಗೆ ಬೆಲ್ಲ ಕೂಡಾನ ಎಷ್ಟು ಗಟ್ಟಿ ಆಕೈತಿ ನೋಡ್ರಿ ಇದು. ಇಷ್ಟಿತ್ತಂದ್ರ ಲಟ್ಸಾಕ ಚಲೋ ಆಕಾವ್ರಿ ತರಗಕ್ಕ. ಈಗ ಇದೇ ಏನ ತೆಗೆದ ಇಟ್ಕೊಂಡಿದ್ದೀವ್ರಿಲೆ ಅರ್ಧ ಇದ ಗೋಧಿ ಹಿಟ್ಟ ಕಡ್ಲಿ ಹಿಟ್ಟ, ಅದಕ್ಕೆ ಈಗ ಖಾರದ ಪುಡಿ ಹಾಕಾಕತ್ತಿದೀವಿ ನೋಡ್ರಿ, ಒಂದು 2 ಚಮಚದಷ್ಟ. ಇಲ್ಲಿ ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿದೀವ್ರಿ ನಾವು. ಇವು ಯಾಕಂದ್ರ ಖಾರದ್ದು ಅದಾವ್ರಿ, ಸಪ್ಪಗೆ ಹಾಕವು. ಅಲ್ಲೇ ಸ್ವೀಟಕ್ಕೆ ಏನೈತಿ ಭಾಳ ಉಪ್ಪು ಆಗಬಾರ್ದ್ರಿ ಅವು. ಅದಕ್ಕೆ ಅಲ್ಲೊಂದು ಈಟ ಹಾಕಿ ಅದನ್ನ ತೆಗೆದ ನಾದೇ ಇಲ್ಲಿ ಮತ್ತೊಂದು ಸ್ವಲ್ಪ ಹಾಕೊಂಡಿವ್ರಿ ನೋಡ್ರಿ. ಈಗ ಈ ರೀತಿ ನೀರು ಹಾಕ್ಯಕ್ಕೆ ಇದನ್ನು ಚಲೋ ತಂಗಿ ಇದನ್ನು ಗಟ್ಟಿ ಇಟ್ಕೋಬೇಕ್ರಿ. ಒಟ್ಟು ತರಗಕ್ಕ ಹಿಟ್ಟ ಗಟ್ಟಿ ಆದ್ರೆ ಚಲೋ ಆಕಾವ್ರಿ ತೆಳ್ಳಗ. ನೋಡ್ರಿ ಈಗ ಈ ರೀತಿ ಖಾರದ ಪುಡಿ ಹಾಕಿದ್ರದಸಿಂದ ಈ ರೀತಿ ಕೆಂಪಗ ಕಲರ್ ಚಂದ ಆಗೈತ್ರಿ ಇದು. ನೋಡ್ರಿ ಈಗ ಇದು ರೆಡಿ ಆತ್ರಿ. ಎಡ್ಡು ಸೇರೇನ ಇಲ್ಲಿ ಇಟ್ಟಿವಿ ನೋಡ್ರಿ. ಅದು ಅಷ್ಟೈತಿ, ಅದು ಅಷ್ಟೈತಿ. ಈಗ ಫಸ್ಟ್ ಸ್ವೀಟ್ ತರಗ ಮಾಡಿ ತೋರಿಸ್ತೀವ್ರಿ. ಈ ರೀತಿ ಬರ್ಸನ್ ಕಟ್ಟಿ ಸ್ವಚ್ಛ ಹಂಗೆ ಒರೆಸ್ಕೊಂಡ ಈ ರೀತಿ ಉಂಡಾಳಿ ಮಾಡ್ಕೋಬೇಕ್ರಿ ಇದನ್ನ ಕೈಲೆ ಉದ್ದಕ್ಕೆ. ಅಂದ್ರೆ ಉಳ್ಳಿ ಕಡಿದು ಒಂದ ಸೌನ್ ಹಾಕವ್ರಿ. ಈ ರೀತಿ ಮಾಡ್ಕೊಂಡಿವಂದ್ರ ಕೈಯಾಗ ದಪ್ಪಂಗೆ ಹಿಡ್ದ ಉಳ್ಳಿ ಕಡಿಬಾರ್ದ್ರಿ. ಈಗ ನೋಡ್ರಿ ಇಲ್ಲೇ 3 ಬಳ್ನ್ಯಾಗ ಎಷ್ಟು ಬರ್ತೈತಿ ಅಷ್ಟ ಕಡ್ಕಡ್ದಿಟ್ಟಿವಿ ನೋಡ್ರಿ ಇಲ್ಲೇ. ನೋಡ್ರಿ ಅಷ್ಟು ಹಿಟ್ಟಿನೂ ಇದೇ ರೀತಿನ ಮಾಡ್ಕೊಂಡಿವ್ರಿ ನಾವು ಅಷ್ಟು. ನೋಡ್ರಿ ಅಂಗೈಯಾಗ ಇಟ್ಕೊಂಡ ಈ ರೀತಿ ಒಂದು ಈಟ ಉಳ್ಳಾಡ್ಸ್ಕೆಸಿಂದ ಒತ್ತಿಕ್ ಬಿಡುದ್ರಿ. ನೋಡ್ರಿ ಅಷ್ಟು ಏನೈತಿ ನಾದಿದಂಥ ಹಿಟ್ಟಿನ ಉಳ್ಳಿ ಮಾಡಿ ಇಟ್ಕೊಂಡಿವಿ ನೋಡ್ರಿ ಇಲ್ಲೇ. ಒಮ್ಮೆ ಇವು ಸ್ವೀಟ್ ಅದಾವ್ರಿ ಇವು. ನೋಡ್ರಿ ಹಿಂಗೆ ಹಿಟ್ಟು ಹಾಕ್ಯಾಕೆ ಲಟ್ಸೋದ್ರಿ. ಲಟ್ಸೋ ಮುಂದೆ ಬೇಕಾದ್ರೆ ಗೋಧಿ ಹಿಟ್ಟಾರ ತಗೋರಿ, ಬ್ಯಾಡಪ್ಪ ಅಂದ್ರೆ ಅಕ್ಕಿ ಹಿಟ್ಟಿಲ್ಲಾರ ಲಟ್ಟಸ್ರಿ, ನಡಿತೈತಿ. ನೋಡ್ರಿ ನಾವು ಎಷ್ಟು ಹಿಟ್ಟ ಉಳ್ಳಿ ಹಿಡಿತೀವೋ ಅಷ್ಟು ತೆಳ್ಳಗೆ ಹಾಕವ್ರಿ ತರಗ. ಸಣ್ಣ ಸಣ್ಣ ಆದರೂ ಪರವಾಗಿಲ್ಲ. ಉಳ್ಳಿ ದೊಡ್ಡ ದೊಡ್ಡ ಹಿಡದ ದೊಡ್ಡ ದೊಡ್ಡ ಲಟ್ಟಿಸೆ ಒಬ್ಬೊಬ್ರು ಏನು ಮಾಡ್ತಾರ್ರಿ, ಬಟ್ಟರ್ಲಿ ಕಟ್ ಮಾಡಿ ತೆಗಿತಾರ್ರಿ ಹಿಂಗೆ ಕೊರದ ಕೇಸಿಂದ. ಆ ರೀತಿ ಮಾಡೋಕ್ಕಿಂತ ಇಷ್ಟು ಉಳ್ಳಿನ ಸಣ್ಣ ಹಿಡಿದ ಈ ರೀತಿ ಲಟ್ಟಿಸ್ಕೊಂಡ್ಬಿಡುದ್ರಿ. ನೋಡ್ರಿ ಇಲ್ಲಿ ಹಿಂಗೆ ಲಟ್ಟಿಸ್ಕೊಂಡಿವ ಅಂದ್ರೆ ತಾವ ತೆಳ್ಳಗ ಕರೆಕ್ಟಾಗಿ ಬರ್ತಾವ್ರಿ. ನೋಡ್ರಿ ಇದು ರೆಡಿ ಆತೀಗ ತೆಗೆದಿಡ್ತೀವಿ. ಇನ್ನು ಇಷ್ಟ ಆತಂದ್ರೆ ಮುಗೀತ್ರಿ. ಈಗ ಇನ್ನೊಂದು ಮಾಡೋದು ತೋರಿಸ್ತೀವಿ ನೋಡ್ರಿ.
ನೋಡ್ರಿ ಈಗ ಇಷ್ಟಾತಂದ್ರೆ ಮತ್ತು ಹಿಂಗೆ ತಿರುಗಿಸಿಟ್ಕೊಂಡು ಲಟ್ಟಿಸ್ಕೋತ ಹೋಗೋದ್ರಿ, ತಿರ್ಗಿಸ್ಕೋತ ತಿರ್ಗಿಸ್ಕೋತ. ಭಾಳ ಹತ್ತು ಅಂಕ ಅಂತಂದ್ರೆ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೋದ್ರಿ. ಈಗಾಗಲೇ Ammana aduge ಚಾನಲ್ದಾಗ ದಸರಾ ಹಬ್ಬದ್ದು ಕರ್ಚಿಕಾಯಿ ಐತಿ ಎಲ್ಲ ಹಾಕಿದೀವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಈಗ ತರಗ ಮಾಡೀವ್ರಿ ಎರಡು ಥರ ನೋಡ್ರಿ. ಈಗ ಇದು ಒಂದು ರೆಡಿ ಆತು ನೋಡ್ರಿ. ನೋಡ್ರಿ ಇಷ್ಟು ಕೊಂಡ ಆಗ್ಯಾವ್ರಿ ಇವು ಸ್ವೀಟ್ ತರಗ್ರಿ ಇವು. ಅಷ್ಟು ಲಟ್ಟಿಸಿ ಇಟ್ಕೊಂಡಿವ್ರಿ ಒಮ್ಮೆ ನೋಡ್ರಿ. ಅವೇನು ಒಂದ್ರ ಮೇಲೆ ಒಂದು ಉಗಿದ್ರೆ ಅಂಟ್ಕೊಳಂಗಿಲ್ಲ ಏನಿಲ್ಲ, ಯಾಕಂದ್ರೆ ಹಿಟ್ಟು ಹಚ್ಚಿ ಲಟ್ಸಿರ್ತೈತ್ರಲ್ಲ, ಅದಕ್ಕೆ ಒಂದ್ರೊಳಗನ ಚಲೋ ತಂಗಿ ಇಟ್ಕೋರಿ. ಇವು ನೋಡ್ರಿ ಅದರಂತೆನ ಇವತರ್ನು ಖಾರದ್ದು ಲಟ್ಟಿಸಿ ಇಟ್ಕೊಂಡಿವ್ರಿ. ಅವನೇನು ಲಟ್ಸೋದು ತೋರ್ಸಿಲ್ರಿ ನಾವು. ನೋಡ್ರಿ ಈಗ ಸೇಮ್ ಅವತ್ರ ಗತೆನ ಲಟ್ಸಿದೀವ್ರಿ. ನೋಡ್ರಿ ಈಗ ಇಲ್ಲಂತರೂ ಗ್ಯಾಸ್ ಮೇಲೆ ಎಣ್ಣೆ ಕಾದೈತ್ರಿ. ಈಗ ನೋಡ್ರಿ ಒಂದೊಂದಾಗಿ ಬಿಡ್ತೀವಿ. ಈಗ ಮೊದಲ ಸ್ವೀಟ್ ತರಗನ ಕರ್ದದೀವ್ರಿ ನಾವು. ನೋಡ್ರಿ ಈಗ ಭಾಳ ಅಂದ್ರೆ ಭಾಳ ತಿರು ಇರ್ತಾವ್ರಿ ಇವು. ಇಷ್ಟ ಆತಂದ್ರೆ ಮತ್ತು ಈ ರೀತಿ ಹಿಡಿದ ತಿರುವಿ ಹಾಕೇ ಬಿಡುದ್ರಿ. ತಿರುವಿ ಹಾಕಿ ತೆಗ್ದ ಬಿಡುದ್ರಿ ಅವತ್ರನ್ನ ಜಲ್ದಿನ. ಆರಿದ್ದಿಂದ ಪೂರ್ತಿ ಕುರು ಕುರು ಹಾಕವ್ರಿ ಅವು. ತೆಗಿ ಮುಂದೆ ಮಿದು ಅನಿಸ್ತಿರ್ಬೋದ್ರಿ, ಕರೆ ಆರಿದ್ದಿಂದ ಅಗದಿ ಖಡಕ್ ಹಾಕವ್ರಿ. ನೋಡ್ರಿ ಈಗ ಈ ರೀತಿನ ಆಗ್ಬೇಕ್ರಿ ಇವು, ಅಂದ್ರೆ ಚಲೋ ಆಕಾವ್ರಿ ತರಗ. ದಪ್ಪ ದಪ್ಪ ಉಳ್ಳಿ ಹಿಡಿದು ಮಾಡಿತಂದ್ರೆ ಅವು ತರಗ ಆಗೋದಿಲ್ರಿ, ಅವು ಪುರೇಗತೆ ಅನ್ನಿಸ್ತಾವ್ರಿ. ನೋಡ್ರಿ ಈಗ ಇಷ್ಟ ಈ ರೀತಿ ಕರ್ಕೊಳಕತ್ತೀವ್ರಿ. ಉರಿ ಮಾತ್ರ ಅಗ್ದಿ ಸ್ಲೋ ಇಡ್ಬೇಕ್ರಿ, ಒಟ್ಟ ಜೋರು ಉರಿ ಇಡಬಾರ್ದ್ರಿ. ಇಷ್ಟೊಂದು ಈಟ್ ಎಣ್ಣೆ ಒಳಗೆ ಈ ರೀತಿ ಮುನ್ಗಿಸಿ ಮುನ್ಗಿಸಿ ತಿರುವಿ ಹಾಕಿ ಬಿಡುದ್ರಿ, ಮುಗೀತು. ನೋಡ್ರಿ ಈಗ ಇಷ್ಟ ಆತಂದ್ರೆ ಆತ್ರಿ. ಸ್ವೀಟ ತರಗ ಅಂತೂ ಕರ್ದೀವ್ರಿ. ಇವು ಖಾರದ್ದು ಅದಾವ ನೋಡ್ರಿ. ಈಗ ಖಾರದ ತರಗ ಕರಿಯಾಕತ್ತೀವ್ರಿ ನೋಡ್ರಿ. ಒಂದು ಈಟ್ ಅವತ್ರ ಮ್ಯಾಲ ಈ ರೀತಿ ಒತ್ತಕೋತ ಹೋಗಿ ಕಿಸಿಂದ ತಿರುವಿ ಹಾಕಿ ಬಿಡುದ್ರಿ. ಈ ರೀತಿ ಹಿಡಿದ ತಿರಿ ಹಾಕಾಕ ಒಂದು ಇದು ಚಿಮಟಾ ಇತ್ತಂದ್ರೆ ಭಾಳ ಅನುಕೂಲ ಆಕ್ಕವ್ರಿ ಇವೆಲ್ಲ ಕರಿದಕ್ಕೆ. ಕರ್ಚಿಕಾಯಿ ಕರಿದಕ್ಕಂತ್ರು ಅವು ಇವು ನಡ್ದ ನಡಿತಾವ್ರಿ ಜಳ್ಗಿವ. ಇವಕ್ಕೆ ತರಗಕ್ಕತಿ ಈ ರೀತಿ ಒಂದು ಇತ್ತಂದ್ರೆ ಅನುಕೂಲ ಬಾಳ್ರಿ. ಚಮಚದ್ಲಿ ಅನ್ನ ಲಘು ಇದಾಗೋದಿಲ್ರಿ, ಎಣ್ಣೆ ಎಲ್ಲ ಸಿಡ್ದಾಡ್ತೈತಿ. ನೋಡ್ರಿ ಈಗ ನೋಡ್ರಿ ಇಷ್ಟ ಆತಂದ್ರೆ ಮುಗೀತ್ರಿ. ಇದನ್ನೂ ಒಂದು ತೆಗ್ದೀವಿ ನೋಡ್ರಿ. ಈಗ ನೋಡ್ರಿ ಮಾಡಿದಂಥ ತರಗ ಎಲ್ಲ ತಂದು ಇಲ್ಲಿ ಸರ್ವ್ ಮಾಡೀವಿ ನೋಡ್ರಿ. ಖಾರದ್ದು ಅದಾವು, ಸ್ವೀಟು ಅದಾವು, ಎಡ್ಡು ಅದಾವ್ರಿ. ನಾವು ಮಾಡುವಂಥ ಹಿಡಿಯೋ ತರಗಿಂದ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್.